ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಈಗ ಭೂಮಿ ಮೇಲೆ ಯಾರಿದ್ದಾರೆ, ಅವರಿಗೆ ಯಾವ ರೀತಿಯಾದಂಥ ಲಕ್ಷಣಗಳಿದ್ದರೆ ಅವರು ಮುಂದಿನ ಜನ್ಮದಲ್ಲಿ ಮನುಷ್ಯ ಜನ್ಮವನ್ನು ಪಡೆಯೋದಿಲ್ಲ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಹಾಲಿ ಪ್ರಸ್ತುತ ವರ್ತಮಾನದಲ್ಲಿ ಇರ್ತಕ್ಕಂತಹ ಯಾವ ರೀತಿಯಾದಂಥ ನಡೆ ನುಡಿ, ದೇಹ ಸ್ಥಿತಿ, ಮನಸ್ಸು, ಕಾರ್ಯ, ವಿಚಾರ, ಆಚರಣೆ, ಶಕ್ತಿ, ಆತ್ಮ, ಜೀವ, ಪರಿಣಾಮ ಇವುಗಳಲ್ಲಿ ಯಾವ ರೀತಿಯಾದಂಥ ಪ್ರಕಾರಗಳನ್ನು ನಾವು ಕಾಣ್ತೇವೆ. ಆ ಕಾರಣದಿಂದ ಮುಂದಿನ ಜನ್ಮದಲ್ಲಿ ಮನುಷ್ಯ ಜನ್ಮ ಸಿಗೋದಿಲ್ಲ, ಬದಲಿಗೆ ಅವು ನಷ್ಟವಾಗುತ್ತವೆ. ಪ್ರಾಣಿಯೋ ಪಕ್ಷಿಯೋ ಜೀವವೋ ಜಂತೋ ಯಾವ ರೀತಿಯಾದಂಥ ಸ್ಥಿತಿಗಾದರೂ ಕೂಡ ಹೋಗಬಹುದು ಕರ್ಮಾನುಸಾರ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಆ ಆತ್ಮಗಳು ನಷ್ಟವಾಗುತ್ತವೆ. ಅಂದರೆ ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರದಲ್ಲಿ ಶ್ರೀಮನ್ನಾರಾಯಣ ಯಾವ ದುಷ್ಟತೆಯನ್ನು ನಷ್ಟಗೊಳಿಸ್ತಾರೆ ಆ ಸಾಲಿಗೆ ಹೋಗಿ ಸೇರ್ತಾವೆ. ಆ ರೀತಿಯಾದಂತಹ ಲಕ್ಷಣಗಳೇನಿರುತ್ತೆ ಈಗ ವರ್ತಮಾನದಲ್ಲಿ ಇರ್ತಕ್ಕಂಥ ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಈಗ ಆಗೋಗಿರೋವೋ ಹೋಗ್ಬಿಟ್ಟಿದ್ದಾವೆ, ಈಗ ಮುಂದಕ್ಕಾಗೋರು ಅವ್ರ ಮುಂದೆ, ಈಗ ಇರ್ತಕ್ಕಂಥ ಪ್ರಸ್ತುತ ಇರ್ತಕ್ಕಂಥ ವರ್ತಮಾನದಲ್ಲಿ ಲಕ್ಷಣಗಳು ಯಾವ್ಯಾವ ಇರ್ತಾವೆ, ಆ ಥರದ ಲಕ್ಷಣಗಳಿದ್ದಂಥ ಪಕ್ಷದಲ್ಲಿ ಪುನರ್ಜನ್ಮ ಎಂಬತಕ್ಕಂಥದ್ದು ಮನುಷ್ಯ ರೂಪದಲ್ಲಿ ಖಂಡಿತ ಇರೋದಿಲ್ಲ, ನಷ್ಟವನ್ನು ಹೊಂದುತ್ತವೆ. ಅದರ ಲಕ್ಷಣಗಳು ಹೇಗಿರ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಈ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ, ಜ್ಞಾನವರ್ಧಕ ವಿಡಿಯೋಗಳಾಗಿದ್ದಾವೆ, ವೀಕ್ಷಿಸಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮಾಯಾ ವಿಚಾರಗಳು, ಅಗೋಚರ ವಿಚಾರಗಳು, ತಾಂತ್ರಿಕ ವಿಚಾರಗಳು, ವಾಮಾಚಾರ ವಿಚಾರಗಳು, ಯಾವುದು ಸಮಸ್ಯೆಗಳು ಬಗೆಹರಿದಿಲ್ಲ, ಶಾಪ ಪಾಪ ಇತ್ಯಾದಿ ಆತ್ಮಗಳ ಸಮಸ್ಯೆ, ಇಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಯಾವುದೇ ರೀತಿಯಾದಂಥ ಆತ್ಮದ ಸಮಸ್ಯೆಗಳಿದ್ದರೆ, ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದ್ದರೆ, ಮನೆಯಲ್ಲಿ ಜಗಳ ಕದನ, ವ್ಯಾಪಾರದಲ್ಲಿ ನಷ್ಟ ಇತ್ಯಾದಿ ಸಮಸ್ಯೆಗಳಿದ್ದರೆ ಈ ಧೂಪದ ಪೌಡರ್ನ ಬಳಸಿ ಸಂಕಲ್ಪ ಮಾಡಿ ಆತ್ಮದ ಸಮಸ್ಯೆಗಳು ದೂರ ಆಗೋದ್ರ ಜೊತೆಗೆ ಇರ್ತಕ್ಕಂಥ ಸಮಸ್ಯೆಗಳು ಗೋಚರ ಆಗೋದು, ಅಂತ ಸಮಸ್ಯೆಗಳು ನಿವಾರಣೆ ಆಗೋದು ಕೂಡ ಅನುಕೂಲ ಇದೆ. ದೇಹದಲ್ಲಿ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡಿ, ವೆಹಿಕಲ್ಗೂ ಕೂಡ ಇಡೀರಿ, ಸುತ್ತಮುತ್ತಲ ಮನೆಯ ಆವರಣಕ್ಕೂ ಕೂಡ ಇಡೀರಿ, ವಾತಾವರಣ ಚೆನ್ನಾಗಾಗುತ್ತೆ. ಸಕಾರಾತ್ಮಕ ಪಾಸಿಟಿವ್ ಎನರ್ಜಿ ವೈಬ್ರೇಷನ್ನು ಪ್ರಾರಂಭ ಆಗುತ್ತೆ. ಹಾಗೆ ವಾಮಾಚಾರ ಸಮಸ್ಯೆಗಳಿದ್ದರೆ ಸಂಕಲ್ಪ ಮಾಡಿ ಹಾಕೋದ್ರಿಂದ ಇಂಥ ಸಮಸ್ಯೆಗಳು, ವಾಮಾಚಾರ ಸಮಸ್ಯೆಗಳು ಕೂಡ ದೂರ ಆಗ್ತಾ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ಇರ್ತಕ್ಕಂಥವ್ರಿಗೆ ದೇಹದಲ್ಲಿ ಯಾರಿಗೆ ಇರುತ್ತೆ ಅಂಥವರು ಆಯಿಲನ್ನು ತರಿಸ್ಕೊಂಡು ಬಳಸ್ಬೋದು. ಆತ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ಅದರಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ನಿವಾರಣೆ ಆಗುತ್ತೆ. ಹಾಗೆ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ನಿಮಗೆ ದೋಷ ಏನಿದೆ ಅದನ್ನು ಕೇಳಿಕೊಂಡು ನೀವು ಪರಿಹಾರವನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಸ್ವಸ್ಥ, ಆರೋಗ್ಯಪೂರ್ಣ, ಶುದ್ಧ ಜೀವನ ಅವಶ್ಯವಾಗಿ ನಿರ್ವಹಣೆಯನ್ನು ಮಾಡ್ಕೋಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ವ್ಯವಹಾರ ಸ್ಥಳಗಳಲ್ಲಿ ಹಾಗೆ ಮನೆಗಳಲ್ಲಿ ಮತ್ತು ವ್ಯವಹಾರ ಚೇಂಬರ್ಗಳಲ್ಲಿ ನೀವು ಇದನ್ನು ಸಂಕಲ್ಪ ಮಾಡಿ ಬಳಸ್ಬೋದು. ಆರ್ಥಿಕ ಅನುಕೂಲ ಮತ್ತು ಇರ್ತಕ್ಕಂಥ ಸಮಸ್ಯೆ ತೊಡಕುಗಳು, ಹಣಕಾಸಿಗೆ ಇರ್ತಕ್ಕಂಥ ಸಮಸ್ಯೆ ತೊಡಕುಗಳು ನಿವಾರಣೆ ಆಗ್ತಾ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ನೀವು ಭೂಮಂಡಲದ ಮೇಲೆ ಗಮನಿಸ್ತಕ್ಕಂಥದ್ದನ್ನು ನೋಡಿ, ಯಾರಿಗೆ ಆತ್ಮದ ಪ್ರಾಬಲ್ಯತೆ ಇದೆ, ಆ ಪ್ರಾಬಲ್ಯತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಆಯಸ್ಸನ್ನು ಪೂರ್ಣಗೊಳಿಸುತ್ತಾರೆ, ಅವರು ಮುಂದಿನ ಜನ್ಮದಲ್ಲಿ ಹುಟ್ಟುತ್ತಾರೆ. ಆಯಸ್ಸನ್ನು ಪೂರ್ಣಗೊಳಿಸ್ತಕ್ಕಂಥವ್ರು ಕೂಡ ನೆಗೆಟಿವ್ ಆಗಿರ್ತಕ್ಕಂಥವ್ರು ಇದ್ದಾರೆ. ವಾಮಾಚಾರ ಕಾರ್ಯಗಳು, ತಾಂತ್ರಿಕ ಕಾರ್ಯಗಳು, ಒಂದು ಮನೆಗಳನ್ನು ಮುರಿದಿರ್ತಾರೆ, ಮನುಷ್ಯರನ್ನ ಮುರಿದಿರ್ತಾರೆ, ವ್ಯವಹಾರನ ಮುರಿದಿರ್ತಾರೆ, ಮಕ್ಕಳನ್ನ ಮುರಿದಿರ್ತಾರೆ, ಪ್ರಾಣಿ ಪಕ್ಷಿಗಳನ್ನು ಮುರಿದಿರ್ತಾರೆ. ಅದು ಮುರಿದಿರ್ತಾರೆ ಅಂದರೆ ಸಾಯಿಸಿರ್ತಾರೆ ತಂತ್ರ ಮಂತ್ರ ಮಾಡಿ, ಅಥವಾ ಈ ಚಾಡಿ ಹೇಳಿ ಹೊಟ್ಟೆ ಕಿಚ್ಚಿನಿಂದ ಗುಂಪು ಕಟ್ಕೊಂಡು ಈ ಥರದ್ದೆಲ್ಲ ಕೂಡ ಸಾಯಿಸಿರ್ತಾರೆ, ನಷ್ಟ ಮಾಡಿರ್ತಾರೆ ಜೀವಗಳಿಗೆ. ಆದರೆ ಆ ಜೀವವನ್ನು ಯಾಕೆ ಭೂಮಿ ಮೇಲೆ ಬಿಟ್ಟಿರ್ತಾನೆ ಅಂದರೆ ಪಾಪಿ ಚಿರಾಯು ಎಂಬತಕ್ಕಂಥದ್ದನ್ನು ನೀವು ಕೇಳಿದ್ದೀರಿ. ಯಾಕೆ ಪಾಪಿ ಚಿರಾಯು ಅಂದರೆ ಅದಕ್ಕೆ ಇನ್ನು ಮನುಷ್ಯನ ಜನ್ಮ ಸಿಗೋದಿಲ್ಲ, ಪ್ರಾಣಿ ಜನ್ಮ ಸಿಗೋದಿಲ್ಲ, ಪಕ್ಷಿ ಜನ್ಮ ಸಿಗೋದಿಲ್ಲ, ಜೀವ ಜಂತುಗಳ ಜನ್ಮ ಸಿಗ್ ಕೂಡ ಸಿಗೋದಿಲ್ಲ. ಹಾಗೆ ಹುಳ ಹುಟ್ಟಿ ಆಗ ಸತ್ತೋಗ್ತಾವ ನೋಡಿ, ಹಾಗೆ ಹುಟ್ಟೋದು ಈ ಕಡೆ ಒಂದಿನ, ಎರಡು ದಿನ, ಮೂರು ದಿನ ಮುಕ್ತಾಯ. ಈ ರೀತಿಯಾದಂಥ ಸ್ಥಿತಿಗಾಗಿ ಆಗಿ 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 ಸಂಪೂರ್ಣವಾಗಿ ಅದು ನಷ್ಟವಾಗಿ ಹೋಗ್ತಾರೆ. ಅಂಥವ್ರನ್ನ ನೀವು ಎಲ್ಲಿ ಒಂದು ದೂಷಿತವಾಗಿರ್ತಕ್ಕಂಥವ್ರನ್ನ ಕೂಡ ನೀವು ನೋಡ್ಬೋದು. ಅಂಥವ್ರನ್ನ ಚಿರಾಯುವಾಗಿ ಅಂದರೆ ಹೆಚ್ಚು ದೀರ್ಘಕಾಲ ಇರ್ತಕ್ಕಂಥದ್ದು ನೋಡ್ಬೋದು. ಆದರೆ ನೀವು ಗಮನಿಸಿ, ಸಾರ್ವಜನಿಕವಾಗಿ ಸಕಾರಾತ್ಮಕ ಕಾರ್ಯಗಳಲ್ಲಿ, ದೈವಿಕ ಕಾರ್ಯಗಳಲ್ಲಿ, ಜನಸಂದಣಿಗಳು ಇರ್ತಕ್ಕಂತಹ ಒಳ್ಳೆ ಕೆಲಸಗಳ ಮಧ್ಯೆ ಶುಭ ಜಾಗ, ಶುಭ ಕಾರ್ಯ, ಶುಭ ಪರಿಣಾಮಗಳು ಲಭ್ಯವಾಗ್ತಕ್ಕಂಥ ಜಾಗದಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ. ಅವು ಅಂಥವರು ಕೂಡ ದೀರ್ಘಾಯುವಾಗಿರ್ತಾರೆ. ಯಾವುದು? ಕತ್ತಲೆ ಲೋಕ, ಕತ್ತಲೆ ಕೋಣೆ, ಒಂಟಿ ಮನೆ, ಒಂಟಿ ಜಾಗ, ಒಂಟಿ ಗುಡಿಸಲು ಅಥವಾ ಒಂಟಿಯಾಗಿ ಇರ್ತಕ್ಕಂತಹ ಯಾವುದೋ ಒಂದು ಜಾಗಗಳು, ತಾಣಗಳು, ಜನ ನಿಬಿಡದಿಂದ ದೂರ ಇರ್ತಕ್ಕಂಥದ್ದು, ಪ್ರಾಣಿ ಪಕ್ಷಿಗಳಿಂದ ದೂರ ಇರ್ತಕ್ಕಂಥದ್ದು, ಮನುಷ್ಯವರ್ಗದಿಂದ ದೂರ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಕುಟುಂಬದಲ್ಲಿದ್ದರೂ ಕೂಡ ಅದೇ ರೀತಿಯಾಗಿ, ಸಮಾಜಮುಖಿಯಾಗಿದ್ದರೂ ಅದೇ ರೀತಿಯಾಗಿ, ಅಥವಾ ಅಂಡರ್ಗ್ರೌಂಡ್ ಆಗಿದ್ದರೂ ಕೂಡ ಅದೇ ರೀತಿಯಾಗಿರ್ತಾರೆ. ಜೀವಗಳನ್ನು ಲೆಕ್ಕವಿಲ್ಲದಷ್ಟು ಸಂಹಾರ ಮಾಡ್ತಕ್ಕಂಥ ಮನಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅವರ ರೂಪವನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಒಂದು ಕಾಲು ಗುಡ್ಡ ಅಥವಾ ಒಂದು ಕಾಲು ಉದ್ದ, ಅದು ಒಂದು ಕೈ ಉದ್ದ ಅಥವಾ ಒಂದು ಕಾ ಒಂದು ಕ ಒಂದು ಕೈ ಉದ್ದ ಅಥವಾ ಒಂದು ಕೈ ಗುಡ್ಡ. ಹಾಗೆ ಕುತ್ತಿಗೆಯಲ್ಲಿ ನೀವು ನೋಡಿದಂಥ ಪಕ್ಷದಲ್ಲಿ ಒಂದು ಕುತ್ತಿಗೆ ಸ್ವಲ್ಪ ಒಂದು ನೂಲು, ಒಂದು ನೂಲು, ಎರಡು ನೂಲು ಈ ರೀತಿಯಾಗಿ, ಆ ಥರ ಉದ್ದ ಅಂದರೆ ಅರ್ಧ ಅಡಿ ಹೀಗೆಲ್ಲ, ಒಂದು ಸ್ವಲ್ಪ ಓರೆ. ಹಾಗೆ ಮುಖವೂ ಕೂಡ ಓರೆ, ಈ ಬಾಯಿ ಕೂಡ ಓರೆ. ಈ ರೀತಿಯಾಗಿ ಓರೆಯಾಗಿರ್ತಕ್ಕಂಥದ್ದು ನಡೆತಕ್ಕಂಥ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮಾನತೆಯ ರೂಪದಲ್ಲಿ ದೇಹಸ್ಥಿತಿ ಇರೋದಿಲ್ಲ, ಒಂದು ವಕ್ರ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ನಂತರದಲ್ಲಿ ಆ ಜೀವದ ಸ್ಥಿತಿಯನ್ನು ನೀವು ನೋಡಿ, ಯಾವುದು ಪುನರ್ಜನ್ಮವನ್ನು ಪಡೆಯೋದಿಲ್ಲ ಅನ್ನುವುದಾದರೆ ಆ ಹಸ್ತದಿಂದ ಅಥವಾ ಜೀವದ ಮುಖೇನ ರಾಶಿ ರಾಶಿ ಹೆಣಗಳು ಬೀಳ್ತಾ. ಹೀಗೆ ಒಂದು ಮನೆಯಲ್ಲಿ ಒಂದು ಕುಟುಂಬವನ್ನು ನಾಶ ಮಾಡ್ಬೋದು, ಅಥವಾ ಒಂದು ಊರನ್ನು ನಾಶ ಮಾಡ್ಬೋದು, ಅಥವಾ ಒಂದು ಪಟ್ಟಣ ಪ್ರದೇಶವನ್ನು ನಾಶ ಮಾಡ್ಬೋದು, ಅಥವಾ ಒಂದು ಸಮೂಹವನ್ನೇ ನಾಶ ಮಾಡ್ಬೋದು. ಬೆಂಕಿ ಇಡ್ತಾರೋ ಅಥವಾ ಆಕ್ಸಿಡೆಂಟ್ ಮಾಡಿಸ್ತಾರೋ, ಏನೇನು ಮಾಡ್ತಾರೋ, ತಂತ್ರ ಮಂತ್ರ ಮಾಡಿ ಅಗೋಚರ ಸ್ಥಿತಿಗೆ ಹೋಗಿಸ್ತಾರೋ, ದೋಣಿ ಮುಳುಗಿಸ್ತಾರೋ, ಹಡಗು ಮುಳುಗಿಸ್ತಾರೋ, ವಿಮಾನ ಮುಳುಗಿಸ್ತಾರೋ, ಏನೇನು ಮುಳುಗಿಸ್ತಾರೋ, ರಾಶಿ ರಾಶಿಗಳನ್ನು ಜೀವಗಳ ಬಲಿ ತಗೋಬಿಟ್ಟಿರ್ತಾರೆ. ಇವುಗಳು ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕವಾಗಿರೋದಿಲ್ಲ. ಒಂದು ಕೆಂಪು ಕಣ್ಣುಗಳು, ಆದರೆ ಕಣ್ಣುಗಳು ಆಳವಾಗಿ ಹೋಗಿರ್ತಕ್ಕಂಥದ್ದು ಅಥವಾ ಕಣ್ಣುಗಳು ಮೇಲೆ ಬಂದಿರತಕ್ಕಂಥದ್ದು, ಕಣ್ಣಿನ ಈ ಸ್ಥಾನ ಏನಿರುತ್ತೆ ಆ ಸ್ಥಾನದಿಂದ ಮುಂದೆ ಬಂದಿರತಕ್ಕಂಥದ್ದು, ಇಲ್ಲ ಕಣ್ಣು ಒಳಗಡೆ ಹೋಗಿರ್ತಕ್ಕಂಥದ್ದು, ಆನೆ ಕಣ್ಣಂಗೆ ಸಣ್ಣ, ಆದರೆ ಕೆಂಪು ಕರಿ ಅಥವಾ ಮಸಿಯ ರೂಪದಲ್ಲಿ ಅಥವಾ ಕತ್ತಲೆಯ ರೂಪದಲ್ಲಿ ಕಣ್ಣುಗಳ ದೃಷ್ಟಿ, ಅಥವಾ ತುಂಬ ಕೆಂಪಾಗಿರ್ತಕ್ಕಂಥದ್ದು, ವಕ್ರವಾಗಿರ್ತಕ್ಕಂಥದ್ದು, ಮೂಗು ಮೂಗು ಮುಖ ಎಲ್ಲವೂ ಕೂಡ ತೂತವಾಗಿರ್ತಕ್ಕಂಥದ್ದು ಅಥವಾ ಯಾವ್ದಾದ್ರು ಚಿಹ್ನೆಯಾಗಿ ಕೂಡಿರ್ತಕ್ಕಂಥದ್ದು. ವಿಶೇಷವಾಗಿ ನೋಡಿದಂಥ ಪಕ್ಷದಲ್ಲಿ ವಿಕಾರತೆ, ಒಂದು ಸಾರಿ ನೋಡಿದ್ರೆ ಪ್ರಾಣಿ ರೀತಿ, ಇನ್ನೊಂದು ಸಾರಿ ನೋಡಿದ್ರೆ ಪಕ್ಷಿ ರೀತಿ, ಇನ್ನೊಂದು ಸಾರಿ ನೋಡಿದ್ರೆ ಕ್ರೂರಿ ರೀತಿ, ಇನ್ನೊಂದು ಸಾರಿ ನೋಡಿದ್ರೆ ವಾಮಾಚಾರಿ ರೀತಿ, ಇನ್ನೊಂದು ಸಾರಿ ನೋಡಿದ್ರೆ ವಿಚಿತ್ರ ದೆವ್ವದ ರೀತಿಯಾಗಿ ಕಾಣಿಸ್ತಾ. ಮುಖ ಸ್ವಭಾವ ಆ ರೀತಿಯಾಗಿರುತ್ತೆ. ದೇಹ ದುರ್ಗಂಧದಿಂದ ಕೂಡಿರ್ತಕ್ಕಂಥದ್ದು, ದೇಹ ಹಾನಿಗೆ ಒಳಪಟ್ಟಿರ್ತಕ್ಕಂಥದ್ದು, ಯಾವುದೇ ರೀತಿಯಾದಂಥ ಸಹನೆ, ಶಾಂತಿ, ಪ್ರೀತಿ, ಪ್ರೇಮ, ಸಕಾರಾತ್ಮಕತೆ, ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಎಂಬತಕ್ಕಂಥದ್ದು ಆಸುಪಾಸಲ್ಲೂ ಇರೋದಿಲ್ಲ. ಯಾವ ಜೀವಗಳು ಜೊತೆಗಿರ್ತವೆ ಅಂಥ ಜೀವಗಳನ್ನು ಹಂಡ್ರೆಡ್ ಪರ್ಸೆಂಟ್ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅನ್ನೋದ್ರೊಳಗಡೆ ಎಂತಹ ಪ್ರಾಮಾಣಿಕ ಜನ ಆದ್ರೂ ಕೂಡ ಅವ್ರು ನಷ್ಟ ಹೊಂದ್ತಾರೆ. ಏಕೆಂದರೆ ದೈತ್ಯ ಶಕ್ತಿಗಳ ಒಂದು ಸಮೂಹದ ಗುಚ್ಛದ ನಾಯಕರು ಸ್ತ್ರೀಯರು ಇರ್ತಾರೆ, ಪುರುಷರು ಇರ್ತಾರೆ. ಆ ರೀತಿಯಾಗಿ ದೀರ್ಘಕಾಲವಾಗಿ ಬದುಕ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ನೆಲಕ್ಕೂ ಕೂಡ ಹಾನಿ ಮಾಡ್ತಾರೆ, ನೆಲದ ಮೇಲಿನ ಜೀವಗಳಿಗೂ ಹಾನಿ ಮಾಡ್ತಾರೆ, ಮನುಷ್ಯನಿಗೂ ಹಾನಿ ಮಾಡ್ತಾರೆ, ಧಾರ್ಮಿಕ ಆಚರಣೆಗೂ ಕೂಡ ಹಾನಿ ಮಾಡ್ತಾರೆ. ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ ಯುಗಗಳಲ್ಲಿ, ಆ ಕಾಲಚಕ್ರದ ಕಾರ್ಯಗಳಿಗೂ ಹಾನಿ ಮಾಡ್ತಾರೆ, ಭಗವಂತನ ಸೃಷ್ಟಿಗೆ ಅವಮಾನ ಮಾಡ್ತಾರೆ, ಅಪಮಾನ ಮಾಡ್ತಾರೆ, ಆ ಜೀವಗಳ ಜೀವನವನ್ನು ದೂಷಿತಗೊಳಿಸ್ತಾರೆ, ಕಷ್ಟ ಕಾರ್ಪಣ್ಯಗಳಿಗೆ ತೊಡಗಿಸ್ತಾರೆ, ಜೀವಗಳ ಶಾಂತಿಯನ್ನು ಕಿತ್ಕೋತಾರೆ, ಜೀವಗಳ ಸಮಾಧಾನವನ್ನು ಕಿತ್ಕೋತಾರೆ, ಜೀವನದ ಈ ಭೂಮಿ ಮೇಲಿನ ಬದುಕನ್ನು ಅಲ್ಲೋಲ ಕಲ್ಲೋಲವನ್ನಾಗಿ ಮಾಡ್ತಾರೆ. ಒಂದರಿಂದ ಮತ್ತೊಂದು, ಮತ್ತೊಂದರಿಂದ ಇನ್ನೊಂದು, ಇನ್ನೊಂದರಿಂದ ಮತ್ತೊಂದು, ಆ ಜೀವಗಳನ್ನು ಜೋಡಣೆಯನ್ನು ಮಾಡಿ ಕಲುಷಿತತೆ ಕಲುಷಿತತೆಗೆ ಅಡಗಿಸಿ ಅಡಗಿಸಿ, ತೊಡಗಿಸಿ ತೊಡಗಿಸಿ, ಬಾಧಿಸಿ ಬಾಧಿಸಿ, ಜೋಡಿಸಿ ಜೋಡಿಸಿ, ನಷ್ಟಗೊಳಿಸಿ ಒಂದು ರೀತಿಯಾಗಿ ಸದಾ ಕಾಲ ಗಿರ್ರ್ ಅನ್ನುವಂತಹ ವಾತಾವರಣ. ಯಾಕೆ ಯಾವ ಜೀವಕ್ಕೂ ಕೂಡ ಶಾಂತಿ ಸಮಾಧಾನ ಎಂಬತಕ್ಕಂಥದ್ದಿರೋದಿಲ್ಲ. ಆ ರೀತಿಯಾದಂಥ ಸ್ಥಿತಿ ನೋಡಿದ್ರೆ ರಣಭಯಂಕರ ಕಿಂಕರ ಯಮ ಕಿಂಕರನ ರೀತಿಯಾಗಿ ಆಚರಣೆ ಅವರದು. ಆದರೆ ಎದುರಿಗೆ ಏನೂ ಕಾಣೋದಿಲ್ಲ, ಎದುರಿಗೆ ಏನೂ ಕಾಣೋದಿಲ್ಲ, ಎಲ್ಲವೂ ಸಾಫ್ಟ್ ಆ್ಯಂಡ್ ಸಾಫ್ಟ್. ಆದರೆ ಹಿಂದೆ ಮಾತ್ರ ರಣ ಭಯಂಕರ ಸ್ಥಿತಿ ಆಚರಣೆಗಳು, ಕಾರ್ಯಾಚರಣೆಗಳು.
ರೂಪದಲ್ಲಿ ನೋಟದಲ್ಲಿ ಮನುಷ್ಯನ ಸ್ವಭಾವಕ್ಕಿಂತ ಭಿನ್ನ. ಕುಳಿತಲ್ಲಿ ಕೂರೋದಿಲ್ಲ, ನಿಂತಲ್ಲಿ ನಿಲ್ಲೋದಿಲ್ಲ, ಈಗ ಆಡಿದ ಮಾತು ಇನ್ನೊಂದು ಸಮಯಕ್ಕೆ ಇರೋದಿಲ್ಲ, ಆಡಿದ ಮಾತನ್ನು ಕೂಡ ಉಳಿಸಿಕೊಳ್ಳುವುದಿಲ್ಲ, ಆಚರಣೆಗಳನ್ನು ಯಾವುದು ಮಾಡಿದ್ರೂ ಕೂಡ ಅದರಲ್ಲಿ ಒಂದು ಕಾರ್ಯವೂ ಕೂಡ ಒಳ್ಳೆಯದಿರೋದಿಲ್ಲ. ಈ ರೀತಿಯಾಗಿ ಜನ ಮನಸ್ಥಿತಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ, ಅಂಥ ವಿಕಾರ ಸ್ಥಿತಿಗಳನ್ನು ನೀವು ಕಂಡಂತಹ ಪಕ್ಷದಲ್ಲಿ ಆ ಜೀವಗಳು ಯಾವುದೇ ಕಾರಣಕ್ಕೂ ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳಲು ಆಗೋದಿಲ್ಲ. ಭೂಮಿಯ ಒಡಲಿಗೆ ಹಾನಿ ಮಾಡೋದು, ಬಗೆಯೋದು, ನೀರಿನ ಕಡಲಿಗೆ ಹಾನಿ ಉಂಟು ಮಾಡೋದು. ಜೀವ ತನ್ನ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ, ದೇಹ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಆಯಸ್ಸು ಎಂಬತಕ್ಕಂಥದ್ದು ಕೂಡ ನಿರ್ಧಾರಿತವಾಗಿದೆ. ಅದರ ಅರಿವೂ ಕೂಡ ಇಲ್ಲದೆ, ನಾನು ನಷ್ಟವನ್ನು ಹೊಂದುತ್ತೇನೆ, ನಾನು ಇಲ್ಲಿ ಉಳಿಯುವುದಿಲ್ಲ ಅನ್ನೋ ಅರಿವೂ ಕೂಡ ಇಲ್ಲದೆ ಪ್ರಕೃತಿಗೆ ಹಾನಿ, ಜೀವಸಂಕುಲಕ್ಕೆ ಹಾನಿ, ಮನುಕುಲಕ್ಕೆ ಹಾನಿ, ಜೀವಗಳಿಗೆ ಹಾನಿ, ಆತ್ಮಕ್ಕೆ ಹಾನಿ, ದೂಷಿತ ವಾತಾವರಣ ನಿರ್ಮಾಣ, ಒಳ್ಳೆಯವರಿಗೂ ಹಾನಿ, ಕೆಟ್ಟವರಿಗೂ ಹಾನಿ, ಇನ್ನು ಕೂಡ ಕೆಟ್ಟ ಕೆಟ್ಟದನ್ನ ಹೆಚ್ಚು ಮಾಡ್ತಕ್ಕಂಥ ಜೀವಗಳು ಯಾವುದಿದ್ದಾವೆ, ತನ್ನ ಬ್ರಹ್ಮತತ್ವ, ದೈವತತ್ವ, ದೈವಸ್ಥಿತಿಯನ್ನ ಮರೆತು ಯಾವ ಆಚರಣೆಯನ್ನು ಮಾಡ್ತವೆ ಅಂತಹ ಜೀವಗಳಿಗೆ ಪುನರಪಿ ಪುನರಪಿ ದೂಷಿತ ಕಾರ್ಯಗಳನ್ನು ಮಾಡಲು, ಮೋಸ ಮಾಡಲು, ವಂಚನೆಯನ್ನು ಮಾಡಲು, ಕೊಲೆ ಮಾಡಲು, ಸುಲಿಗೆ ಮಾಡಲು, ಅತ್ಯಾಚಾರ ಮಾಡಲು, ಭ್ರಷ್ಟಾಚಾರ ಮಾಡಲು, ಕಾಮಕತ್ವವನ್ನು ನಿರ್ವಹಿಸಲು ಅವಕಾಶಗಳು ಪುನಃ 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 ದೂಷಿತಾತ್ಮಗಳು ರೆಡಿ ಮಾಡಿಕೊಡ್ತಾವ ವಾತಾವರಣ. ಆ ಆಚರಣೆಯಲ್ಲಿ ಮಾಡಿಕೊಂಡು ಸಿಕ್ಕಾಕೊಳ್ದೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ವಯಸ್ಸು ಹೆಚ್ಚಾದಂತೆ ದೇಹ ಬಲಿತು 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 ಸಂಪೂರ್ಣವಾಗಿ ಆತ್ಮದ ಆವರಣ, ಆತ್ಮದ ಶಕ್ತಿಯನ್ನೆಲ್ಲ ಕುಗ್ಗಿಸಿ ಹಾಕಿ ಮುಂದೆ ಕೂಡ ಜನ್ಮ ಪಡ್ಕೊಳ್ಳಿಕ್ಕೆ ಯೋಗ್ಯವಾಗಿರೋದಿಲ್ಲ. ಅಷ್ಟರ ಮಟ್ಟಿಗೆ ಜಾಗೃತಿ ಇಲ್ಲದೆ, ದೈವತ್ವದ ಸ್ವಲ್ಪ ಸ್ಥಿತಿಯು ಕೂಡ ಜಾಗೃತಿ ಇಲ್ಲದೆ, ಯಾವ ಜೀವ ಸಂಪೂರ್ಣವಾಗಿ ಭೂಮಂಡಲದ ಆಚರಣೆಯಲ್ಲಿ ಮುಳುಗಿ ಮಾಡಬಾರದ ಕಾರ್ಯಗಳೆಲ್ಲವನ್ನೂ ಕೂಡ ಮಾಡುತ್ತಾ ಮನುಕುಲಕ್ಕೆ ಕಂಟಕವಾಗಿರುತ್ತೆ. ಅನ್ನಕ್ಕೆ ಆಳಾಗಿ ಭೂಮಿಗೆ ಭಾರವಾಗಿ ತೃಣ ಮಾತ್ರವೂ ಕೂಡ ತನ್ನ ಜೀವತ್ವದ ದೈವಿಕ ಸ್ಥಿತಿಯನ್ನು ಆಲೋಚಿಸದೆ ಯಾವ ಜೀವ ಕಾರ್ಯವನ್ನು ಮಾಡುತ್ತೋ ಅದಕ್ಕೆ ಪುನರ್ಜನ್ಮ ಎಂಬತಕ್ಕಂಥದ್ದು ಇರೋದಿಲ್ಲ. ತನ್ನ ದೈವಿಕ ಸ್ಥಿತಿಯನ್ನು ಮರೆತು ದೈತ್ಯ ಸ್ಥಿತಿಯಲ್ಲಿ ಜೀವಗಳಿಗೆ ಯಮಕಿಂಕರ ಅಥವಾ ಕಂಟಕ ರೂಪದಲ್ಲಿ ಈ ಸುಗಮವಾಗಿ ಜೀವನ ಮಾಡ್ತಕ್ಕಂತಹ ವೇದಿಕೆಯಲ್ಲೂ ಕೂಡ ಕಷ್ಟ ಸಾಧ್ಯವನ್ನು ಉಂಟು ಮಾಡ್ತಕ್ಕಂತಹ ಜೀವಗಳು ಪ್ರೇರಣೆ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ಜೀವ ಸಂಕುಲಕ್ಕೆ ಹಾನಿಕಾರಕ ವಾತಾವರಣವನ್ನು ಏನು, ಭಯದ ವಾತಾವರಣವನ್ನು ಏನು, ಅಶಾಂತಿ ವಾತಾವರಣವನ್ನು ಏನು ನಿವರ್ ನಿರ್ಮಾಣ ಮಾಡ್ತಾ ಆ ಜೀವಗಳಿಗೆ ಒಂದೆರಡು ಅವಕಾಶಗಳನ್ನಿತ್ತು ಭಗವಂತ ಮುಂದೆ ಅವಕಾಶವನ್ನಿರದೆ, ಅವಕಾಶವನ್ನು ಕೂಡ ಕೊಡದೆ ಸಂಪೂರ್ಣವಾಗಿ ಆ ಜೀವದ ಆತ್ಮಸ್ಥಿತಿ ಎಂಬತಕ್ಕಂಥದ್ದೇನಿದೆ ಅದು ನಷ್ಟವನ್ನು ಹೊಂದುತ್ತೆ. ಆತ್ಮ ಅವಿನಾಶಿ ಆದರೂ ದೇಹ ಇದ್ದಾಗಲೇ ಆ ಆತ್ಮದ ಶಕ್ತಿಯನ್ನು ಕುಗ್ಗಿಸಿ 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 ನಷ್ಟ ಆಗುವ ಸ್ಥಿತಿಗೂ ತಗೋಬಿಡುತ್ತೆ. ಯಾಕೆಂದರೆ ದೈವತ್ವದ ಸ್ಥಿತಿ, ಜೀವತ್ವದ ಸ್ಥಿತಿ, ಬ್ರಹ್ಮತ್ವದ ಸ್ಥಿತಿ ಯಾವುದು ನೆನಪಿರೋದಿಲ್ಲ. ಕೇವಲ ಅಂದರೆ ಕೇವಲ ಭೌತಿಕ ಆಚರಣೆಗಳು ಬಿಟ್ಟು ಹೋಗುವುದರ ಹಿಂದೆ, ನಶಿಸಿ ಹೋಗುವುದರ ಹಿಂದೆ ಕಾಲಿಗೆ ಒಂದು ರೀತಿಯಾಗಿ ಚಕ್ರವನ್ನು ಕಟ್ಟಿದಂತೆ ಮನಸ್ಸನ್ನು ಓಡಿಸುತ್ತಾ ಓಡಿಸುತ್ತಾ ಅನಿಯಂತ್ರಿತ ಸ್ಥಿತಿಯಲ್ಲಿ ಸತ್ಯ, ನ್ಯಾಯ, ಧರ್ಮ, ನೀತಿ ಆಚರಣೆಯನ್ನೂ ಕೂಡ ಸ್ವಲ್ಪವೂ ಚಿಂತೆ ಮಾಡದೆ, ಕರ್ಮ ಫಲದ ಸ್ವಲ್ಪವೂ ಭಯ ಇಲ್ಲದೆ, ಅಧರ್ಮದ ದಾರಿಯಲ್ಲಿ, ಅನೀತಿಯ ದಾರಿಯಲ್ಲಿ, ಕುನೀತಿ ದಾರಿಯಲ್ಲಿ ಯಾವ ಜೀವಗಳು ಸಾಗುತ್ತವೆ ಅವು ಮುಂದಕ್ಕೆ ಪುನರ್ಜನ್ಮ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಹೀಗೆ ಮನುಷ್ಯನ ಲಕ್ಷಣಗಳನ್ನು ನೀವು ತೊಳು ಲಕ್ಷಣಗಳನ್ನು ನೀವು ತಿಳಿದರೆ ಅವರು ಘೋರ ಭಯಂಕರ, ತನಗೆ ಮಾತ್ರ ಅಲ್ಲ, ಸಮಾಜಕ್ಕೂ ಹೌದು, ಜೀವಗಳಿಗೂ ಹೌದು, ಆತ್ಮಗಳಿಗೂ ಹೌದು, ಭಗವಂತನ ಸೃಷ್ಟಿಗೂ ಹೌದು, ಭಗವಂತನ ಈ ರಚನೆಗೂ ಕೂಡ ಮಾರಕ. ಅದರಿಂದಾಗಿ ಅವು ನಷ್ಟಗಳನ್ನು ಹೊಂದುತ್ತವೆ, ಪುನರ್ಜನ್ಮವನ್ನು ಪಡೆಯುವುದಿಲ್ಲ ಎಂದು ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.